ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ದೇವತೆಗಳು ಅಮೃತಪಾನ ಮಾಡಿದುದು, ದೇವತಾ ವೇಷದಿಂದ ಬಂದು ರಾಹುವು ಅಮೃತಕ್ಕೆ ಕೈಯೊಡ್ಡಿ ಕುಡಿಯುತ್ತಿರುವಾಗ ವಿಷ್ಣುವು ಅವನ ತಲೆಯನ್ನು ಕಡಿದುದು, ದೇವದಾನವರ ಯುದ್ಧವು, ದೈತ್ಯರ ಪರಾಜಯವು ಎಂಬ 19ನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ವಿಷ್ಣುವಿನ ಆದೇಶದಂತೆ ದೈತ್ಯರು ಹಾಗೂ ದೇವತೆಗಳು ಜೊತೆಯಾಗಿಯೇ ಸೇರಿ ಅಮೃತಕ್ಕಾಗಿ ಕ್ಷೀರಸಾಗರವನ್ನು ಮಥಿಸುತ್ತಿರುವಾಗ ಅನೇಕ ವಸ್ತುಗಳು ಅದರಿಂದ ಹೊರಬರುತ್ತವೆ. ಆ ಎಲ್ಲ ವಸ್ತುಗಳು ಮಹಾಲಕ್ಷ್ಮಿಯೂ ಸೇರಿದಂತೆ ಆ ಎಲ್ಲ ವಸ್ತುಗಳು ಕೂಡ ದೇವತೆಗಳಿರುವಂತಹ ದೇವಲೋಕವನ್ನೇ ಆಶ್ರಯಿಸುತ್ತವೆ. ಆ ನಂತರ ಅಂತಿಮವಾಗಿ ಅಮೃತವು ಬಂದಾಗ ಒಮ್ಮೆಲೆ ಮುಗಿಬಿದ್ದು ದೈತ್ಯರು ಆ ಅಮೃತವನ್ನು ಕಿತ್ತುಕೊಳ್ಳುತ್ತಾರೆ. ವಿಶೇಷವಾಗಿ ಅಂತಿಮ ಫಲವಾದ ಆ ಅಮೃತವನ್ನು ದಾನವರು, ದೈತ್ಯರು ಹಾಗೂ ದೇವತೆಗಳೊಂದಿಗೆ ಹಂಚಿಕೊಳ್ಳಬೇಕಾಗಿದ್ದರು. ಬಲವಂತದಿಂದ ತಮ್ಮ ಬಲದ ಗರ್ವದಿಂದ ಆ ಅಮೃತವನ್ನು ಕಿತ್ತುಕೊಂಡಾಗ ವಿಷ್ಣುವು ಮೋಹಿನಿ ರೂಪವನ್ನು ತಾಳಿ ಅವರಿಗೆ ಮೋಹ ಉಂಟಾಗುವಂತೆ ಮಾಡಿ ದೈತ್ಯರನ್ನು ಹಾಗೂ ದೇವತೆಗಳನ್ನು ಎರಡು ಸಾಲಾಗಿ ಕುಳ್ಳಿರಿಸಿ ದೇವತೆಗಳಿಗೆ ಅಮೃತವನ್ನು ಹಂಚುತ್ತಿರುವನು. ಆಮೇಲೆ ದೈತ್ಯರು ದಾನವರು ಒಂದಾಗಿ ಸೇರಿ ಉತ್ತಮ ಕವಚಗಳನ್ನು ನಾನಾ ಬಗೆಯ ಆಯುಧಗಳನ್ನು ಧರಿಸಿ ದೇವತೆಗಳನ್ನು ಎದುರಿಸಿ ಹೋದರು. ಏಕೆಂದರೆ ಈಗ ಅಮೃತವು ಕೇವಲ ದೇವತೆಗಳಿಗೆ ಮಾತ್ರವೇ ಹಂಚಲ್ಪಟ್ಟಿರುವುದು. ಆಮೇಲೆ ವೀರ್ಯವಂತನು ಸಮರ್ಥನೂ ಆದ ವಿಷ್ಣುವು ನರನ ಸಂಗಡ ಸೇರಿ ದಾನವರ ಗುಂಪಿನಿಂದ ಅಮೃತವನ್ನು ಅಪಹರಿಸಿ ತಂದನು. ಆಗ ಅಲ್ಲಿ ದೊಡ್ಡ ಕಲಹವು ಗದ್ದಲವು ಆರಂಭವಾಯಿತು. ಹೀಗೆ ಅಲ್ಲೋಲ ಕಲ್ಲೋಲವಾಗಿದ್ದ ಸಮಯದಲ್ಲಿಯೇ ದೇವತೆಗಳು ವಿಷ್ಣುವಿನಿಂದ ಅಮೃತವನ್ನು ಪಡೆದು ಪಾನ ಮಾಡಿಬಿಟ್ಟರು. ವಿಷ್ಣುವು ಹೀಗೆ ದೇವತೆಗಳಿಂದ ಅಮೃತಪಾನ ಮಾಡಿಸುತ್ತಿರುವ ಕಾಲದಲ್ಲಿ ನರನು ಧನುರ್ಧಾರಿಯಾಗಿ ತನ್ನ ಭುಜಬಲದಿಂದ ದೈತ್ಯ ದಾನವರಾರು ಆ ಗುಂಪಿಗೆ ಬಾರದಂತೆ ನಿವಾರಿಸುತ್ತಿದ್ದನು. ಶತ್ರು ಪಕ್ಷದಲ್ಲಿದ್ದ ಅನೇಕ ಧನುರ್ಧಾರಿಗಳನ್ನು ಹಿಂದಕ್ಕಟ್ಟಿದನು. ಇತ್ತಲಾಗಿ ದೇವ ಸಮೂಹದಲ್ಲಿ ಯಾರು ಯಾರು ಅಮೃತವನ್ನು ಪಾನ ಮಾಡಿದ್ದರೋ ಅವರು ಧೈರ್ಯದಿಂದ ಅಸುರರೊಡನೆ ಎದುರು ನಿಂತು ಯುದ್ಧ ಮಾಡತೊಡಗಿದರು. ದೇವತೆಗಳು ಅಮೃತಪಾನ ಮಾಡುತ್ತಿದ್ದ ಸಮಯದಲ್ಲಿ ರಾಹುವೆಂಬ ಅಸುರನೊಬ್ಬನು ದೇವತೆಗಳ ವೇಷದಿಂದ ಬಂದು ಕೈ ನೀಡಿ ಅಮೃತವನ್ನು ಸಂಪಾದಿಸಿ ಕುಡಿದು ಬಿಟ್ಟನು. ಅವನು ಆ ಅಮೃತವನ್ನು ಕುಡಿದಾಗ ಅದು ಅವನ ಕಂಠಭಾಗದಿಂದ ಇಳಿಯುವಷ್ಟರಲ್ಲಿ ಚಂದ್ರ ಸೂರ್ಯರು ಅದನ್ನು ತಿಳಿದು ದೇವತೆಗಳ ಕ್ಷೇಮಕ್ಕಾಗಿ ಅದನ್ನು ವಿಷ್ಣುವಿಗೆ ತಿಳಿಸಿಬಿಟ್ಟರು. ಒಡನೆಯೇ ವಿಷ್ಣುವು ಮೋಸದಿಂದ ಅಮೃತಪಾನ ಮಾಡುತ್ತಿದ್ದ ಆ ಅಸುರನ ಆಭರಣಾಲಂಕೃತವಾದ ಶಿರಸ್ಸನ್ನು ತನ್ನ ಖಡ್ಗದಿಂದ ಕತ್ತರಿಸಿಬಿಟ್ಟನು.
ಪರ್ವತ ಶಿಖರದಂತೆ ಮಹತ್ತಾದ ಆ ರಾಕ್ಷಸನ ಶಿರಸ್ಸು ಚಕ್ರಾಹತವಾಗಿ ಆಕಾಶಕ್ಕೆ ಹಾರಿ ಭಯಂಕರವಾದ ಧ್ವನಿಯಿಂದ ಅರಚುತ್ತಾ ನೆಲವು ನಡುಗುವಂತೆ ಕೆಳಗೆ ಬಿದ್ದಿತು. ಆ ರಾಕ್ಷಸನ ಮುಂಡವು ಒದರಾಡುತ್ತಾ ಭೂಮಿಯ ಮೇಲೆ 13,000 ಯೋಜನಗಳ ಚದರಳತೆಗೆ ನಾಲ್ಕು ಕಡೆಯೂ ಇರುವ ಪರ್ವತಾರಣ್ಯಗಳನ್ನು ದ್ವೀಪಗಳನ್ನು ನೆಕ್ಕುವಂತೆ ಭೂಮಿಯನ್ನು ನಡುಗಿಸುತ್ತಾ ಬಿದ್ದು ಬಿಟ್ಟಿತು. ರಾಹುವಿನ ಮುಖಕ್ಕೆ ಚಂದ್ರ ಸೂರ್ಯರ ಮೇಲೆ ಶಾಶ್ವತ ವಿರೋಧವುಂಟಾಗಿ ಆ ವಿರೋಧದಿಂದಲೇ ಈಗಲೂ ರಾಹುವು ಗ್ರಹಣ ಕಾಲಗಳಲ್ಲಿ ಚಂದ್ರನನ್ನು ನುಂಗುತ್ತಿರುವುದು. ಭಗವಂತನಾದ ವಿಷ್ಣುವು ಎಣೆಯಿಲ್ಲದ ಸೌಂದರ್ಯವುಳ್ಳ ಆ ಸ್ತ್ರೀರೂಪವನ್ನು ಬಿಟ್ಟು ಅನೇಕಾಯುಧಗಳನ್ನು ಧರಿಸಿ ಮೇಲೆ ಬಿದ್ದು ಬರುತ್ತಿರುವ ಆ ದೈತ್ಯರನ್ನೆಲ್ಲ ಹೆದರಿಸಿ ಓಡಿಸಿದನು. ಆಮೇಲೆ ಲವಣ ಸಮುದ್ರ ತೀರ ಪ್ರದೇಶದಲ್ಲಿ ಅಸುರರಿಗೂ ದೇವತೆಗಳಿಗೂ ಭಯಂಕರವಾದ ಯುದ್ಧವು ಆರಂಭವಾಯಿತು. ಎಲ್ಲಿ ನೋಡಿದರೂ ದೊಡ್ಡ ದೊಡ್ಡ ಪ್ರಾಸಗಳು, ತೀಕ್ಷ್ಣವಾದ ಮೊನೆಯುಳ್ಳ ತೋಮರಗಳು, ನಾನಾ ವಿಧ ಶಸ್ತ್ರಗಳು, ಇಂತಹ ಸಾವಿರಾರು ಆಯುಧಗಳು ಎರಡೂ ಕಡೆಯ ಸೈನ್ಯಗಳಿಂದಲೂ ಎಡಬಿಡದೆ ಪ್ರಯೋಗಿಸಲ್ಪಡುತ್ತಿದ್ದವು. ಕೊನೆಗೆ ಅಸುರರು ಚಕ್ರಾಯುಧದಿಂದ ಕತ್ತರಿಸಲ್ಪಟ್ಟವರಾಗಿ ರಕ್ತವನ್ನು ಕಾರುತ್ತಾ ಲೆಕ್ಕವಿಲ್ಲದಂತೆ ಕೆಳಗೆ ಬೀಳುತ್ತಿದ್ದರು. ಕತ್ತಿಗಳಿಂದಲೂ ಶಕ್ತ್ಯಾಯುಧಗಳಿಂದಲೂ ಗದೆಗಳಿಂದಲೂ ಗಾಯಪಟ್ಟು ಅನೇಕ ದಾನವ ಸೈನ್ಯವು ನೆಲಕ್ಕುರುಳಿತು. ಭಯಂಕರವಾದ ಪಟ್ಟಸಗಳಿಂದ ಸುವರ್ಣಾಲಂಕೃತಗಳಾದ ಅನೇಕ ಶಿರಸ್ಸುಗಳು ಚಿನ್ನ ಭಿನ್ನಗಳಾಗಿ ಎಡಬಿಡದೆ ಕೆಳಗೆ ಬೀಳುತ್ತಿದ್ದವು. ಶಸ್ತ್ರಹತರಾದ ಅನೇಕ ರಾಕ್ಷಸರು ರಕ್ತದಿಂದ ತೋಯ್ದ ಮೈಯುಳ್ಳವರಾಗಿ ಗೈರಿಕಾದಿ ಧಾತುಗಳ ಬಣ್ಣದಿಂದ ಕೂಡಿದ ಪರ್ವತ ಶಿಖರಗಳಂತೆ ಕೆಳಗೆ ಬಿದ್ದಿದ್ದರು. ಎಲ್ಲಿ ನೋಡಿದರೂ ಹಾಹಾಕಾರವು ಹೆಚ್ಚಿತು. ಒಬ್ಬರಿಗೊಬ್ಬರು ಶಸ್ತ್ರಗಳಿಂದ ಹೊಡೆದಾಡುತ್ತಿರುವಾಗ ಅವರ ಮೈಯಿಂದ ಹಾರಿದ ರಕ್ತದಿಂದ ಸೂರ್ಯ ಬಿಂಬವೆಲ್ಲ ರಕ್ತಮಯವಾದಂತೆ ತೋರುತ್ತಿದ್ದಿತು. ಶತ್ರುಗಳು ದೂರದಲ್ಲಿದ್ದಾಗ ಹರಿತವಾದ ಉಕ್ಕಿನ ಮೊನೆಯುಳ್ಳ ಪರಿಘಗಳಿಂದಲೂ ಬಹಳ ಸಮೀಪದಲ್ಲಿದ್ದಾಗ ಮುಷ್ಟಿಗಳಿಂದಲೂ ಒಬ್ಬರಿಗೊಬ್ಬರು ಹೊಡೆದಾಡುತ್ತಿರಲು ಅವರ ಪ್ರಹಾರ ಶಬ್ದವು ಸ್ವರ್ಗ ಲೋಕವನ್ನೇ ಸ್ಪರ್ಶಿಸುತ್ತಿದ್ದಿತು. ಆ ರಣರಂಗದ ಯಾವ ಭಾಗದಲ್ಲಿ ನೋಡಿದರೂ ಕಡಿ, ತಿವಿ, ಕೊಲ್ಲು, ಓಡು, ಕೆಡಹು, ಮುಂದೆ ನುಗ್ಗು ಎಂಬಿ ಭಯಂಕರಗಳಾದ ಕೂಗಾಟಗಳೇ ಕೇಳಿಸುತ್ತಿದ್ದವು. ಹೀಗೆ ಮಹಾಘೋರವಾದ ತುಮುಲ ಅಂದರೆ ದೊಂಬಿ ಯುದ್ಧವು ನಡೆಯುತ್ತಿರುವ ಸಮಯದಲ್ಲಿ ನರನಾರಾಯಣರಿಬ್ಬರು ತಿರುಗಿ ಯುದ್ಧರಂಗಕ್ಕೆ ಬಂದರು. ಅಲ್ಲಿ ನರನ ದಿವ್ಯ ಧನುಸ್ಸನ್ನು ನೋಡಿ ನಾರಾಯಣನು ಕೂಡ ಅಸುರ ವಿನಾಶಕರವಾದ ತನ್ನ ಚಕ್ರಾಯುಧವನ್ನು ಮನಸ್ಸಿನಲ್ಲಿ ಸ್ಮರಿಸಿದನು. ಭಗವಂತನು ನೆನೆಸಿದ ಮಾತ್ರದಲ್ಲಿಯೇ ಮಹಾ ತೇಜಸ್ಸುಳ್ಳದ್ದಾಗಿ, ಶತ್ರು ಬಲವನ್ನು ತಾಪಗೊಳಿಸತಕ್ಕುದಾಗಿ, ಸೂರ್ಯ ಸಮಾನವಾಗಿ ಸುವರ್ತುಲಾಕಾರವಾಗಿ ಯುದ್ಧದಲ್ಲಿ ಭಯಂಕರ ದರ್ಶನವುಳ್ಳದ್ದಾಗಿರುವ ಸುದರ್ಶನ ಚಕ್ರವು ಆಕಾಶದಿಂದಿಳಿದು ಬಂದು ವಿಷ್ಣುವಿನ ಕೈಯಲ್ಲಿ ಸೇರಿತು. ಆನೆಯ ಸೊಂಡಿಲಿನಂತೆ ದುಂಡಾದ ನೀಡಿದ ತೋಳುಗಳುಳ್ಳ ಶ್ರೀಮನ್ನಾರಾಯಣನು ಉರಿಯುವ ಬೆಂಕಿಯಂತೆ ಕಾಂತಿಯುಕ್ತವಾಗಿಯೂ ಶತ್ರುಪುರ ನಿರ್ಭೇದಕವಾಗಿಯೂ ಇರುವ ಆ ಚಕ್ರಾಯುಧವನ್ನು ಬಲವಾದ ವೇಗದಿಂದ ಶತ್ರುಪಕ್ಷದ ಮೇಲೆ ಪ್ರಯೋಗಿಸಿದನು. ಪುರುಷೋತ್ತಮನಾದ ಶ್ರೀವಿಷ್ಣುವು ಪ್ರಳಯಾಗ್ನಿಯಂತೆ ಜ್ವಲಿಸುತ್ತಿದ್ದ ಆ ಚಕ್ರವನ್ನು ತನ್ನ ಸಂಪೂರ್ಣ ಬಲದಿಂದ ಬೀಸಿ ಬೀಸಿ ಬಿಟ್ಟೊಡನೆ ಅದು ದೈತ್ಯ ದಾನವರಲ್ಲಿ ಸಾವಿರಾರು ಮಂದಿಯನ್ನು ಕತ್ತರಿಸಿ ಕೆಡಹುತ್ತಾ ತಿರುಗಿ ತಿರುಗಿ ಶತ್ರು ಸೈನ್ಯದ ಮೇಲೆ ಕವಿದು ಅವರನ್ನು ಧ್ವಂಸ ಮಾಡುತ್ತಾ ಬಂದಿತು. ಆ ಚಕ್ರವು ಶತ್ರು ಸೈನ್ಯದ ಮೇಲೆ ಕವಿದು ಅಗ್ನಿ ಜ್ವಾಲೆಯಂತೆ ಕೆಲವು ಕಡೆ ದಹಿಸುತ್ತಿರುವುದು, ಮತ್ತೆ ಕೆಲವು ಕಡೆಗಳಲ್ಲಿ ಸುತ್ತು ಮುತ್ತಿದವರೆಲ್ಲರನ್ನು ಉರಿಯಿಂದ ಆವರಿಸಿಕೊಳ್ಳುತ್ತಿರುವುದು. ಹೀಗೆ ಅನೇಕ ದಾನವ ಸೈನ್ಯವನ್ನು ನಿರ್ಮೂಲ ಮಾಡುತ್ತಾ ಬಂದಿತು. ಆ ಚಕ್ರಾಯುಧವು ಒಮ್ಮೆ ಆಕಾಶದಲ್ಲಿ ಹಾರಿ ಮೇಲಿನಿಂದಲೂ ಮತ್ತೊಮ್ಮೆ ನೆಲದಲ್ಲಿ ಹೊಕ್ಕು ಅಡಿಭಾಗದಿಂದಲೂ ಅಸುರ ಸೈನ್ಯವನ್ನು ಆವರಿಸಿಕೊಂಡು ರಣಪಿಶಾಚದಂತೆ ಶತ್ರುಗಳ ರಕ್ತವನ್ನು ಹಿಂಡಿ ಹೀರುತ್ತಿದ್ದಿತು. ಇತ್ತಲಾಗಿ ಮಹಾಬಲವುಳ್ಳ ದಾನವ ವೀರರು ಕೂಡ ಇಷ್ಟಾದರೂ ಧೈರ್ಯಗುಂದದೆ ಮಾಯೆಯಿಂದ ಆಕಾಶಕ್ಕೆ ಹಾರಿ ಮೇಘಗಳನ್ನು ಮರೆಸುವಂತೆ ಆವರಿಸಿ ನಿಂತು ಬಾರಿ ಬಾರಿಗೂ ಪರ್ವತ ವರ್ಷಗಳನ್ನು ಸುರಿಸಿ ದೇವ ಸೈನ್ಯವನ್ನು ನೆಗ್ಗುತ್ತಿದ್ದರು. ಹೀಗೆ ದೈತ್ಯ ದಾನವರು ಮೇಲಿಂದ ಪ್ರಯೋಗಿಸುತ್ತಿದ್ದ ಪರ್ವತಗಳೆಲ್ಲವೂ ಕೆಳಗೆ ಬೀಳುವಾಗ ಒಂದಕ್ಕೊಂದಕ್ಕೆ ವೇಗದಿಂದ ತಗುಲಿ ಶಿಖರಗಳು ಮುರಿದು ತಮ್ಮಲ್ಲಿರುವ ವೃಕ್ಷ ಸಮೂಹಗಳೊಡನೆ ಆಕಾಶದಲ್ಲಿರುವ ಮೇಘಗಳಂತೆ ಹಲವು ಬಗೆಯ ಆಕೃತಿಗಳಿಂದ ಕೆಳಗೆ ಉದುರುತ್ತಿದ್ದವು. ಈ ಪರ್ವತಗಳ ಆಕಾರಗಳು ಅವುಗಳ ಅನ್ಯೋನ್ಯ ಘಟ್ಟ ನದಿಯಿಂದ ಉಂಟಾದ ಮಹಾಧ್ವನಿಯು, ಅಂದರೆ ಒಂದಕ್ಕೊಂದು ಅಣು ಘಟ್ಟಿಸುವುದರಿಂದ ಉಂಟಾಗುವ ಮಹಾಧ್ವನಿಯು ಬಹಳ ಭಯಂಕರಗಳಾಗಿ ತೋರುತ್ತಿದ್ದವು. ಅತಿ ಭಯಂಕರವಾದ ಆ ಯುದ್ಧರಂಗದಲ್ಲಿ ಎರಡು ಪಕ್ಷದ ಸೈನಿಕರು ಬಾರಿ ಬಾರಿಗೂ ಹಠದಿಂದ ಗರ್ಜಿಸುತ್ತಾ ಒಬ್ಬರ ಮೇಲೊಬ್ಬರು ಪರ್ವತಗಳನ್ನು ಬೀಸಿ ಬಡಿಯುತ್ತಿರಲು ಆ ಪರ್ವತ ಪಾತದಿಂದ ಸಮಸ್ತ ಭೂಮಿಯು ನಡುಗುವಂತಾಯಿತು. ಇತ್ತಲಾಗಿ ದೇವಶ್ರೇಷ್ಠನಾದ ನರನು ಕೂಡ ಧನುರ್ಧಾರಿಯಾಗಿ ಚಿನ್ನದ ಕತ್ತುಗಳುಳ್ಳ ಬಾಣಗಳಿಂದ ಆಕಾಶವನ್ನೆಲ್ಲ ತುಂಬಿಬಿಟ್ಟನು. ದಾನವರಿಂದ ಪ್ರಯೋಗಿಸಲ್ಪಟ್ಟ ಅನೇಕ ಪರ್ವತಗಳನ್ನು ತನ್ನ ಬಾಣಗಳಿಂದ ನಡುದಾರಿಯಲ್ಲಿಯೇ ಭೇದಿಸಿ ಕೆಡಹಿದನು. ಕೊನೆ ಕೊನೆಗೆ ದಾನವ ಸೈನಿಕರ ಬಲವು ಕುಗ್ಗುತ್ತಾ ಬಂದಿತು. ದೇವತೆಗಳ ಪ್ರಹಾರವನ್ನು ಅವರು ಸಹಿಸಲಾರದೆ ಹೋದರು. ಇದಲ್ಲದೆ ಅಗ್ನಿ ಜ್ವಾಲೆಯಂತೆ ಆಕಾಶದಿಂದ ತಮ್ಮನ್ನು ದಹಿಸುತ್ತಿರುವ ಸುದರ್ಶನ ಚಕ್ರದ ಆರ್ಭಟವನ್ನು ನೋಡಿ ಭೀತರಾಗಿ ಅಲ್ಲಲ್ಲಿ ಭೂರಂಧ್ರಗಳಲ್ಲಿಯೂ ಲವಣ ಸಮುದ್ರದ ಜಲದಲ್ಲಿಯೂ ಹೊಕ್ಕು ತಲೆತಪ್ಪಿಸಿಕೊಂಡರು. ಇತ್ತಲಾಗಿ ದೇವತೆಗಳೆಲ್ಲರೂ ಶತ್ರು ಭಯದಿಂದ ಸಂತುಷ್ಟರಾಗಿ ತಾವು ಅಮೃತ ಮಥನಕ್ಕಾಗಿ ಸಾಗಿಸಿ ತಂದಿದ್ದ ಮಂದರ ಪರ್ವತವನ್ನು ಯಥೋಚಿತವಾಗಿ ಪೂಜಿಸಿ ತಿರುಗಿ ಅದನ್ನು ಸ್ವಸ್ಥಾನಕ್ಕೆ ತಂದು ಸೇರಿಸಿಬಿಟ್ಟರು. ಅಮೃತ ಲಾಭದಿಂದ ತೃಪ್ತರಾದ ದೇವತೆಗಳೆಲ್ಲರೂ ತಮ್ಮ ಆನಂದ ಘೋಷದಿಂದ ಆಕಾಶವನ್ನೆಲ್ಲವನ್ನೂ ತುಂಬುತ್ತಾ ತಮ್ಮ ತಮ್ಮ ಸ್ಥಾನಗಳಿಗೆ ಹೋಗಿ ಸೇರಿದರು. ಅವರು ಸ್ವರ್ಗವನ್ನು ಸೇರಿದ ಮೇಲೆ ಅಮೃತವನ್ನು ಬಹು ಜಾಗರೂಕತೆಯಿಂದ ಕಾಪಾಡುತ್ತಾ ಸಂತುಷ್ಟ ಮನಸ್ಕರಾಗಿದ್ದರು. ದೇವೇಂದ್ರನು ಸಮಸ್ತ ದೇವತೆಗಳೊಡನೆ ಆ ಅಮೃತ ಕಲಶವನ್ನು ಎಚ್ಚರದಿಂದ ಕಾಪಾಡಿಡುವುದಕ್ಕಾಗಿ ಅದನ್ನು ನರನ ಕೈಯಲ್ಲಿಯೇ ಒಪ್ಪಿಸಿದನು. ಇದು 19ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.